ಶ್ರೀನಿವಾಸಪುರದಲ್ಲಿ ಎಗ್ಗಿಲ್ಲದೆ ನಡೀತಿದೆ ಕುರಿಗಳ ಕಳ್ಳತನ. ಮಧ್ಯರಾತ್ರಿಯಲ್ಲೇ ಬಂದು ಕದ್ದು ಮುಚ್ಚಿ ಕುರಿಯನ್ನ ಸಾಗಿಸ್ತಾ ಇದ್ದಾರೆ ಕುರಿಕಳ್ಳರು. ಕುರಿಗಳನ್ನ ರಕ್ಷಣೆ ಮಾಡಿಕೊಳ್ಳಲು ರೈತರಿಗೆ ರಾತ್ರಿಯೆಲ್ಲ ನಿದ್ದೆಗೆಡುವ ಪರಿಸ್ಥಿತಿ ಬಂದೊದಗಿದ್ದು, ಒಂದು ವಾರದಲ್ಲಿ ಬರೋಬ್ಬರಿ ಮೂರು ಬಾರಿ ಕಳ್ಳತನವಾಗಿದೆ. ಹಾಗಾದ್ರೆ ಏನ್ ಮಾಡ್ತಿದ್ದಾರೆ ಶ್ರೀನಿವಾಸಪುರ ತಾಲೂಕಿನ ಗೌನಿಪಲ್ಲಿ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಅಂತ ಪೊಲೀಸರ ಕಾರ್ಯವೈಖರಿಯ ವಿರುದ್ಧ ಕುರಿ ಕಳೆದುಕೊಂಡವರು ಆಕ್ರೋಶ ಹೊರಹಾಕ್ತಿದ್ದಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿ ನಡೆಯುತ್ತಿರುವ ಕುರಿಗಳ ಸರಣಿ ಕಳ್ಳತನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರ ಭಯವಿಲ್ಲದೆ ನಿರಂತರವಾಗಿ ಕಳ್ಳತನ ಮಾಡ್ತಿದ್ದಾರೆ ಖದೀಮರ ಟೀಮ್. ಕಳೆದ ರಾತ್ರಿ ಇಪ್ಪತ್ತೇಳು ಕುರಿಗಳು ಹಾಗೂ ಎರಡು ಮೇಕೆಗಳನ್ನ ಕಳ್ಳರು ಕದ್ದೊಯ್ದಿದ್ದು, ಶ್ರೀನಿವಾಸಪುರ ತಾಲೂಕಿನ ಕಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಒಂದು ಘಟನೆ ನಡೆದಿದೆ. ರೈತ ನಾರಾಯಣ ಸ್ವಾಮಿ ಅನ್ನೋರಿಗೆ ಸೇರಿದ ಎರಡು ಲಕ್ಷದ ಐವತ್ತು ಸಾವಿರ ಬೆಲೆ ಬಾಳುವ ಕುರಿಗಳನ್ನ ಮಧ್ಯರಾತ್ರಿ ಎರಡರಿಂದ ಮೂರು ಗಂಟೆ ಸುಮಾರಿಗೆ ಖದೀಮರು ಕದ್ದೊಯ್ದಿದ್ದಾರೆ. ತಾಲೂಕಿನ ಅವಗಾನಪಲ್ಲಿ, ಕಂಬಾಲಪಲ್ಲಿ ಹಾಗೂ ಕಳೆದ ರಾತ್ರಿ ಕಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಕಳ್ಳತನವಾಗಿದ್ದು, ಇದುವರೆಗೂ ಕುರಿಗಳನ್ನ ಬಂಧಿಸುವಲ್ಲಿ ಪೊಲೀಸರು ವಿಫಲರಾಗಿದ್ದಾರೆ. ಗೌನಿಪಲ್ಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲೇ ಈ ಕಳ್ಳತನಗಳು ನಡೀತಿರೋದು ಮತ್ತೊಂದು ವಿಶೇಷ.
ಕಶೆಟ್ಪಲ್ಲಿ ಗ್ರಾಮ. ನನ್ನ ಹೆಸರು ಅಶೋಕ್ ಅಂತ. ಕಳೆದ ರಾತ್ರಿ ಕುರಿ ಕಳ್ಳತನ ಆಗಿದೆ. ಕುರಿಗಳನ್ನೇ ಜೀವನ ನಂಬಿಕೊಂಡು ಕುರಿಗಳನ್ನೇ ಜೀವನ ಮಾಡಿಕೊಂಡು ನಂಬಿಕೊಂಡು ಜೀವನ ಮಾಡ್ತಿರೋವಂಥವ್ರು ಪರಿಸ್ಥಿತಿ ಈ ಥರ ಆಗಿದೆ. ಕೂಡಲೇ ಪೊಲೀಸ್ ತನಿಖೆ ಮಾಡಿ
ಕ್ರಮ
ಕ್ರಮ ಕೈಗೊಳ್ಳಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಕುರಿಗಳನ್ನೇ ನಂಬಿಕೊಂಡು ಜೀವನ ಮಾಡ್ತಾ ಇರುವಂಥ ರೈತರಿಗೆ ಅನ್ಯಾಯ ಆಗದಿರ ಕ್ರಮ ಕೈಗೊಳ್ಳಬೇಕಾಗಿ ವಿನಂತಿ ಮಾಡ್ತಿದ್ದೀನಿ.
ಎಷ್ಟು ಕುರಿಗಳು, ಯಾರದು, ಏನು?
ಇಪ್ಪತ್ತೆರಡು ಕುರಿ ಕಳ್ಳತನ ಆಗಿದೆ.
ಇಪ್ಪತ್ತೆರಡು.
ಇಪ್ಪತ್ತೇಳು ಕುರಿ, ಎರಡು ಮೇಕೆ.
ಇಪ್ಪತ್ತೇಳು ಕುರಿ, ಎರಡು ಮೇಕೆ. ಅದನ್ನೇ ಜೀವನ ಅಂದಾಜು ಒಂದು ಎರಡು ಲಕ್ಷ ಬೆಲೆ ಬಾಳುವಂಥ ಕುರಿಗಳಾಗಿದ್ದು ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡ್ಕೊತಿದ್ದೀನಿ.
ನಮ್ಮದು ಶ್ರೀನಿವಾಸಪುರ ತಾಲೂಕು ಕಶೆಟ್ಪಲ್ಲಿ ಗ್ರಾಮ. ನಮ್ಮ ಹೆಸರು ಸುನಿಲ್ ಅಂತ. ಕಳೆದ ರಾತ್ರಿ ಎರಡು ಮೂವತ್ತು ಇಲ್ಲ ಮೂರು ಗಂಟೆ ಆ ಸಮಯದಲ್ಲಿ ನಮ್ಮೂರಲ್ಲಿ ಕುರಿಗಳು ಕಳ್ಳತನವಾಗಿವೆ. ಅವು ಬಂದು ನಾರಾಯಣ ಸ್ವಾಮಿಯದ್ದು ಕುರಿಗಾಹಿ, ಆ ಕುರಿಗಳು ಓನರ್ ಇವ್ರಿಗೂ ಇವ್ರಿಗೆ ಸಂಬಂಧಪಟ್ಟ ಕುರಿಗಳು ಇವ್ರುವೆ, ಅವು ಕಳ್ಳತನ ಆಗಿವೆ. ಏನು ಅಂದರೆ ಕಮ್ಮಲ್ಪಲ್ಲಿ, ಅವಗಾನ್ಪಲ್ಲಿ ಆ ಕಡೆ ನಿನ್ನೆ ಮೊನ್ನೆ ಕಳ್ಳತನ ಆಗಿದೆ. ನಿನ್ನೆ ರಾತ್ರಿ ಇವರು ಕಳ್ಳತನ ಆಗಿರೋದ್ರಿಂದ ಪೊಲೀಸರು ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ತಮ್ಮಲ್ಲಿ ಮನವಿ ಮಾಡುತ್ತೇವೆ.